ಯವ್ವ, ನಾನು ನಿನ್ನಂತೆ ಬನ್ನಿ ಅಂತ ನಂಗೆ ಭಾಳ ಖುಷಿ ಆಗತೈತಿ. ಅದು ಮತ್ತ ಊಟನೂ ಎಷ್ಟು ಚಲೋ ಮಾಡಿದ್ರಲ್ಲ ಇವರು. ಅಡ್ಗಿ ಮಸ್ತ್ ಮಾಡ್ತಾರಲ್ರಿ. ಇಂಥ ಊಟ ನಾವು ಮಾಡಕ್ಕೆ ಇಲ್ಲ ಅಲ್ಲ. ಬರೀ ಅಪ್ಪ ಅನ್ನ ಅದು ಸಪ್ಪಂದ ಒಂದು ಥರ ಸಾಂಬಾರು ತೊಗೊಂಬರ್ತಿದ್ದ, ಅದೇ ತಿಂದು ತಿಂದು ಸಾಕಾಗೋಗಿತ್ತು. ಶಾಂತ ಆಂಟಿಗಳ ಮನ್ಯಾಗೂ ಅಡ್ಗೆ ಮಸ್ತ್ ಮಾಡ್ತಿದ್ರು, ಅಲ್ಲಿ ತಿಂತಿದ್ನಿ. ನೀನ 2 ದಿನ ಪಾಪ ಉಪವಾಸ ಇದ್ದಿ. ನಿನ್ನಂತೆ ಬಂದನಂತೇಳಿ ಭಾಳ ಖುಷಿ ಆಗತೈತಿ ನನಗೆ. ನನಗೂ ಅಷ್ಟ ಮಗಳ, ನೀನು ಇಲ್ಲಿ ಬಂದಿ ಅಂತೇಳಿ ನನಗೂ ಖುಷಿ ಆಗತೈತಿ. ಈಗ ಬಡ ಬಡ ಕೆಲಸ ಮಾಡ್ಕೋತೇನೆ, ನೀನು ಆಟ ಆಡೋಗ. ಹಾಂ.
ಏ ಗೀತವಕ್ಕ, ಏನು ಮಾಡಕತ್ತಿದಿ? ನೀರು ಕಾಸಿದೇನ? ಸ್ವಲ್ಪ ನಮ್ಮ ರಾಜಿ ಅಕ್ಕಾಗ ಬಾಚಲಾಗ ಹೋಗಿ ಒಂದು ಬಕೆಟ್ ನೀರು ಹಾಕೊಟ್ಟು ಬಾ. ಯಾಕಂದ್ರೆ ಆಕಿಗೆ ಈಗ ಮೊನ್ನೆರ ಒಂದು ಸ್ವಲ್ಪ ಆಪ್ರೇಷನ್ ಆಗೈತಿ, ಆಕಿ ಏನು ಎತ್ತಬಾರ್ದು. ನಾನು ಹೋಗಿ ಕೊಡ್ತಿದ್ನಿ, ಈಗ ನೀ ಬಂದಿಯಲ್ಲ ಮತ್ತೆ ಕೆಲ್ಸಕ್ಕೆ, ಅದಕ್ಕಾಗಿ ನೀನೇ ಹೋದ ಒಂದು ಬಕೆಟ ಕೊಟ್ಟು ಆಕಿ ಬಟ್ಟೆ ಹೋದಲ್ಲಿ ಇಟ್ಟು ಬಾ, ಸರಿನಾ?
ಸರಿ ರೀ, ಆಯ್ತು, ಓದಿಟ್ಟು ಬರ್ತೇನೆ. ಅಲ್ಲ, ಅವ್ರಿಗೆ ಎಂತ ಆಪ್ರೇಷನ್ ಆಗಿತ್ತು? ಏನೇನು ಮಕ್ಕಳದ ಆಪ್ರೇಷನ್ ಆಗಿತ್ತು? ಎಂತ ಆಪ್ರೇಷನ್ ಆಗಿತ್ತು ರೀ?
ಎಂಥದೊಂದಾಗಿತ್ತು ಅದನ್ನೆಲ್ಲ ನಿನಗೆ ಹೇಳೋ ಅವಶ್ಯಕತೆ ನನಗಿಲ್ಲ. ಹೋಗಿ ಒಂದು ಬಕೆಟ ನೀರು ತೋಡಿಟ್ಟು ಬಾ ಅಲ್ಲಿ. ಏನು ಎರಡು ಬೆರ್ಕಿ ಮಾಡಿಟ್ಟು ಬಾ, ಹಂಗ ಬಿಸಿನೀರಟ್ಟ ಓದಿಟ್ಟು ಬಂದಿ.
ಆಯ್ತು ರೀ, ಬೆರ್ಕಿ ಮಾಡಿಟ್ಟ ಬರ್ತೇನೆ ರೀ.
ಕೆಲಸ ಸದಾಗ ಇಲ್ಲೆಲ್ಲ ವಾಪಸ್ ಮಾತಾಡುವಂಗಾಗ್ಯಾರ. ನಮ್ಮ ಅತ್ತಿಗೆ ಎದಕ್ಕೆ ಬೇಕಾಗಿತ್ತನ ಕೆಲಸ ಹಾಕಿ ನಾವಿರಾಕಿಲ್ಲೇನು? ಮತ್ತೆ ಈಕಿ ಕೆಲಸ ಹಾಕಿ ಇಟ್ಕೊಂಡು ಈಕಿ ಮೂರು ಹೊತ್ತು ಊಟ, ಈಕಿ ಮಗಳು ಒಂದು ಇಲ್ಲಿ ಎಲ್ಲಾರನ್ನೂ ತಂದ ಇಲ್ಲಿ ಕಿರ್ಸ್ಕೊಂಡು ಕುಂದಿರ್ತಾಳ. ನಮ್ಮ ಅತ್ತೆ ಮಗ ಒಂದು ಇಟ್ಟು ಬುದ್ಧಿನೇ ಅನ್ನೋದೇ ಇಲ್ಲ.
ಅಮ್ಮ ಅಮ್ಮ, ಯವ್ವ, ಈಕಿ ಒಂದ್ ಸ್ವಲ್ಪ ಸಿಡಕ್ ಮೋತಿ ಹಾಕಿದಾಳಲ್ಲ. ಇಲ್ಲ ಅಂದ್ರ ಹಿಂಗ್ ಮಾತಾಡ್ತಿರ್ಕಿಲ್ಲಿಕಿ. ಸಿಡಕ್ ಮೋತಿ ತಿಮ್ಮವ್ವ.
ಸುಮ್ಮನಿರು ಮಗಳ, ಹಂಗೆಲ್ಲ ಅನ್ಬಾರ್ದು, ಅವರು ಕೇಳಿಸ್ಕೊಂಡ್ರೆ ಬೈತಾರ. ನೀನು ಹೊರಗೆ ಆಟ ಆಡೋಗು, ನಾನು ಅವ್ರಿಗೆ ನೀರು ತೋಡಿಟ್ಟ ಬರ್ತೇನಂತ.
ಹಾ, ಸರಿ ಆಯ್ತು ಯವ್ವ. ಈಕಿಗೆ ನೀರು ತೋಡಿ ಬೆರ್ಕಿ ಮಾಡಿಟ್ಟು ಬರ್ಬೇಕೇನ? ತಣ್ಣೀರ ಬಿಸಿನೀರ ಎರಡು ಸೇರಿಸಿ ಮಿಕ್ಸ್ ಮಾಡಿಟ್ಟು ಹಂಗ ಮೈ ಮೇಲೆ ಹಾಕುವಂಗಿಡ್ಬೇಕನ? ಹಂಗಿಡಂಗಿಲ್ಲ. ಹ್ಞೂ ಅಂತ ಹೇಳೇನ ಹಂಗ ಬಿಸಿನೀರ ಇಡ್ತಾನ. ಕುದಿ ಕುದಿ ನೀರ ಸುರ್ಕೊಂಡು ಹೊಲಿಗೆಲ್ಲ ಕಿತ್ತೋಗಿರ್ಬೇಕವ. ಹಂಗೆ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಗೀತಾನಲ್ಲ. ಮಾಡ್ತಾನೆ ರಾಜಿ, ನಿನಗ ಮಾಡ್ತಾನೆ. ಬಾಯಿಗೆ ಬಚ್ಚಲ ಮನ್ಯಾಗ ಕುಣಿದಾಡಿರ್ಬೇಕು ನೀ, ತಕ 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 ಅಂತ ಹೇಳಿ. ಹಂಗೆ ಮಾಡ್ತಾನೆ ನಿನಗೆ.
Hi, hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸು ಹೆಂಗೆ ಬರಾಕತ್ತಾವು ಮತ್ತು ನಿಮ್ಗೆ ಇಷ್ಟ ಆಗತ್ತಾವೇನ್ರಿ? ಹಳ್ಳಿ ರೈತನ ಬಡ ಜೀವನದ ಕತೆ ಹಾಗೆ ಆರೇ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ತಾಯಿಲ್ಲದ ತವರೂರು ಕೂಡ ಬರ್ತೈತಿ, ಅದನ್ನು ಕೂಡ ನೋಡಿರಿ. ಎರಡನ್ನೂ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಂತ, ಮತ್ತು ಯಾರೆಲ್ಲ ವಿಡಿಯೋ ನೋಡತ್ತಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಏನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ಅಂತ ಹೇಳ್ತಾ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಲ್ಲ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ, ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಹೇಗಿದೆ ಅಂತ ನೀವು ನೋಡಿ ಸಪೋರ್ಟ್ ಮಾಡಿ, ಓಕೆನಾ?
ಇನ್ನೊಂದು ಲಕ್ಷ್ಮವ್ವ ಅಕ್ಕನ ಸ್ವಂತ ಅಕ್ಕ ಅಂತ ಅಂತ ಅಂದ್ರೆ ಅಂತ ಒಬ್ರು ಸಿಸ್ಟರ್ ಅಂದರು. ಸ್ವಂತ ಅಕ್ಕ ಥರ ಅಂತ ಅಂದಿರೋದು, ಸ್ವಂತ ಅಕ್ಕ ಅಂತಲ್ಲ. ಯಾಕಂದರೆ ಅವರು ಸಿಕ್ಕಿರೋ ಅಕ್ಕ ನಾನೇ ಸ್ವಂತ ಅಕ್ಕನ ಥರ ಅಂತ ಹೇಳಿರೋದಷ್ಟೇ. ಅವ್ರೇನು ಇದರಲ್ಲಿ ಅವ್ರಿಗೆ ಸ್ವಂತ ಅಕ್ಕ ಆಗಿರಂಗಿಲ್ಲ. ದೂರದ ರಿಲೇಟಿವ್ ಇರ್ತಾರೆ, ಬಟ್ ಅವ್ರಿಗೆ ಅದು ಗೊತ್ತಿರಂಗಿಲ್ಲ. ಆಮೇಲೆ ಅದು ಗೊತ್ತಾಗಿ ಅವರು ಲಕ್ಷ್ಮಕ್ಕ ಲಕ್ಷ್ಮಕ್ಕ ಅಂತ ಹೇಳಿ ಫುಲ್ ಅವ್ರವರು ಕ್ಲೋಸ್ ಆಗಿರ್ತಾರೆ. ಓಕೆನಾ ಸಿಸ್ಟರ್? ಅದೇ ಕಮೆಂಟಲ್ಲಿ ಹೇಳ್ಬೇಕಂದ್ರೆ ಎಲ್ಲಿ ಇಷ್ಟು ಉದ್ದ ಬರೆಯೋದು ಅಂತೇಳಿ ವಿಡಿಯೋದಲ್ಲೇ ನಿಮಗೆ ತಿಳಿಸ್ತಾ ಇದ್ದೀನಿ. ಅಂದರೆ ಅವ್ರು ದೂರದ ರಿಲೇಟಿವ್ ಇರ್ತಾರೆ, ಯಾರು ಅಷ್ಟೊಂದು ಕ್ಲೋಸಾಗಿ ಹಚ್ಕೊಳ್ಳಂಗಿಲ್ಲ. ಹಂಗಾಗಿ ಅವರು ದೂರದ ರಿಲೇಟಿವ್ ಇರ್ತಾರೆ, ಅವ್ರಿಗೆ ಅವರು ಗಂಡ ಮನೆ ಕಡೆಯಿಂದ ಗೊತ್ತಾಗುತ್ತೆ. ಆದರೆ ಗೀತಾ ಅವ್ರಿಗೆ ಗೊತ್ತಿರಂಗಿಲ್ಲ. ಅವ್ರು ಹೇಳಿದ ಮೇಲೆ ಇವ್ರಿಗೆ ಗೊತ್ತಾಗಿ ಅವರು ತುಂಬಾ ಕ್ಲೋಸ್ ಆಗಿರ್ತಾರೆ ಅಷ್ಟೇ. ಸರಿನಾ? ಬನ್ನಿ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಮಠ ತಂದಿಡೋರಾಗ ಸಾಕಾಯ್ತು. ಮನೆ ಕೆಲಸ ಅಂದ್ರೆ ಎಲ್ಲ ಮಾಡ್ಬೇಕಾಗೈತಿ. ಇವ್ರಿಗೆ ಜಳಕಕ್ಕೆ ನೀರು ಸದೇಕ ತೋಡ್ಕೊಡೋದ ಕೆಲಸ ಆಗೈತೆ ನನಗೆ. ಬಿಸಿನೀರು ಅದಾವ, ಕುದಿ ಕುದಿ ನೀರನ್ನ ಸುರುಕು, ಮೈಯೆಲ್ಲ ಸುಟ್ಟು ಹಂಗ ತಕತೈ ತಕತೈ ಅಂತ ಕೆಲಸ ಡ್ಯಾನ್ಸ್ ಮಾಡ್ತಿದ್ದಿ ಭರತನಾಟ್ಯ. ರಾಜಕ ರಾಜಕ, ನೀರ್ನ ಬೆರಕೆ ಮಾಡಿಟ್ಟೇನು, ಬಂದ ಸ್ನಾನ ಮಾಡ್ಬಾ. ಈಕೆ ನನಗೆ ನೀರು ಬೆರಕೆ ಮಾಡಿಟ್ಟಾಳ. ಹಾ ಗೀತಾ, ಬನ್ನಿ. ನೀನು ಯಾಕೆ ಮಾಡಿಡಕ್ ಹೋದಿ? ನಿತ್ಯ ಮಾಡ್ತಿದ್ಲಲ್ಲ, ನಿನಗೆ ಯಾಕೆ ಸುಮ್ಮ ತೊಂದ್ರೆ? ನಿಂದು ಏನು ಕೆಲಸ ಐತಿ, ನೀನು ಅದನ್ನ ಮಾಡಿದ್ರೆ ಆಗ್ತಿತ್ತು. ನಿತ್ಯ ಅವರೇ ಹೇಳಿದ್ದೆ ಅಕ್ಕ, ಬರ್ರಿ, ನೀರು ಇಟ್ಟೇನಿ, ಬೆರಕೆ ಮಾಡಿನು, ಬಟ್ಟೆ ತೊಗೊಂಬಂದ ಸ್ನಾನ ಮಾಡ್ರಿ. ಸರಿ ಆಯ್ತು. <laughs> ಈಗಕ್ಕೆ ಬರ್ತಾಳು, ನೀರು ಸುರ್ಕೋತಾಳು, ಜಿಗಿದಾಡ್ತಾಳು. ನಾನು ಅದನ್ನ ನೋಡಿ ಖುಷಿ ಪಡ್ಬೇಕು. ಈಕಿ ಹಿಂಗ ನಾನು ಹಿಂಗ ನೋವು ಕೊಡ್ತೇನೆ. ನನಗಾಗಿರೋ ಕಷ್ಟನ ನಿನ್ನ ಮ್ಯಾಲ ಸೇರಿ ತೀರಿಸ್ಕೊಂಡೆ ತಿರುಗಿಸ್ತಾನೆ. ನಿನ್ನ ಮ್ಯಾಲ ಅಷ್ಟೇ ಅಲ್ಲ, ನನ್ನ ಗಂಡಗೂ ಸರಿಯಾಗಿ ಬುದ್ಧಿ ಕಲಿಸ್ತಾನೆ. ನಿನಗೆ ಇಷ್ಟೆಲ್ಲ ತ್ರಾಸಾಗತ್ತ ಅನ್ನೋದು ಅವ್ನು ಗೊತ್ತಾದ್ರೆ ಅವ್ನು ವಿಲ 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 ಒದ್ದಾಡ್ತಾನ ಅನ್ನೋದು ನನಗೆ ಗೊತ್ತೈತಿ. ಆಕಿ ಸ್ನಾನ ಮಾಡೋದನ್ನ ಇಲ್ಲಿ ನಿಂತ್ಕೊಂಡು ನೋಡ್ಬೇಕು. <laughs> ಯಾಕೆ ತಾನಾಗತ್ತಿದಿ? ನೀರು ಬೆರ್ಕಿ ಮಾಡಿ ಇಟ್ಟಿಯಲ್ಲ, ಸರಿ ಆತ್, ನಾನು ಹೋಗಿ ಸ್ನಾನ ಮಾಡ್ತೇನೆ. ನೀನು ಹೋಗಿ ಏನಾರ ಕೆಲಸ ಇದ್ರೆ ಮಾಡೋಗಿ. ಮತ್ತು ಅತ್ತಿ ಏನಾರ ನೋಡಿರ ಸುಮ್ಮನೆ ಬೈತಾರ. ಯಾಕೆ ಬೈಸ್ಕೊತಿದಿ ಅವ್ರ ಕಡೆಯಿಂದ? ನೀನು ಬರ್ಲಿ ಅಂತೇಳಿ ಕಾಕೊಂತ ನಿಂತಿದ್ನಿ. ಆಕೆ ದಾಳಲ್ಲ ನೀನು ವಾರ ಯಾರಕ್ಕೆ ಸೌತಿ, ಆಕೆ ಹೇಳಿ ಹೋದ್ಲ, ನಮ್ಮ ಅಕ್ಕ ಬರಾನ ಆಕೆಗೆ ನೀರು ಕಾಸಿ ತೋಡಿ ಕೊಟ್ಟು ಹೋಗ ಅಂತೇಳಿ. ಅದಕ್ಕೆ ನೀನು ಬರೋ ಮಟ ಅಂತ ನಿಂತಿದ್ನಿ. ನನಗೇನು ಮಾಡಕ್ ಬೇರೆ ಕೆಲಸ ಇಲ್ಲ ಏನು? ನಿಮ್ಮ ಮನ್ಯಾಗ ಬೂಟಿ ಗಂಟೆ ಕೆಲಸ ಐತಿ, ಎಲ್ಲ ಮಾಡೋರಾಗ ನಾನು ಸಾಕು ಸಾಕು ಹೊಂಟತಿಲ್ಲಿ. ನೀನೇನು ಆ ಕಡೆ ನನ್ನ ಗಂಡನ ಜೊತೆನೋ ಈ ಕಡೆ ನಿನ್ನ ಗಂಡನ ಜೊತೆ ಇಬ್ಬರ ಜೊತೆ ಚಕ್ ಅಂತ ಆಡ್ಕೊಂತ ಕುಂತಾಳ ಇಲ್ಲಿ. ಚಕ್ ಅಂತ ನಾಚಿಕೆ ಬರ್ಬೇಕು ನಿನಗೆ, ನಾಚಿಕೆ ನಿನ್ನ ಜನ್ಮಕ್ಕೆ. ನಾಳೆ ಏನು ಹುಟ್ಟು ಮಕ್ಕಳನ್ನು ಹಂಗ ಹಾಕಾವ್. ನನ್ನ ಶಾಪ ನಿನಗೆ ತಟ್ಟಂಗಿಲ್ಲ, ತಟ್ಟದ ಬಿಡಂಗೇ ಇಲ್ಲ. ನೋಡ್ಕೋತ ಇರು, ನಾ ಹಾಕಿರೋ ಶಾಪ ನಿನಗೆ ತಟ್ಟೆ ತಡ್ತತಿ. ನಿನ್ನ ಮಕ್ಕಳನ್ನು ಹಿಂಗ ಅನ್ನಿಸ್ ಮಂದಿ ಕಡೆಯಿಂದೆಲ್ಲ ಹೆಸರೆಲ್ಲ ಹಾಳು ಮಾಡ್ಕೋತಾವ, ನೋಡ್ಕೊತ ಇರು ನೀನು. ಇಲ್ಲ ನಿನ್ನ ಮಕ್ಕಳ ಹುಟ್ಟಂಗಿಲ್ಲ, ನೀನು ಬಂಜಿಯಾಗಿ ಹಿಂಗ ಸಾಯ್ತಿದಿ. ಅತ್ತ ಕಡೆ ನನ್ನ ಗಂಡಗೂ ಇಲ್ಲ, ಇತ್ತಿ ಕಡೆ ನಿನ್ನ ಗಂಡಗೂ ಇಲ್ಲ ಅನ್ನೋರಂಗ ಬಂಜಿಯಾಗಿ ಹಿಂಗ ಸಾಯ್ತಿ ನೀನು ಒಂಟಿಯಾಗಿ.
ಯಾಕೆ ಬರೇ ಬರೇ ನನಗೆ ನೀನು ಚುಚ್ಚಿ ಚುಚ್ಚಿ ಮಾತಾಡ್ತಿದ್ದಿ? ನೋಡು, ಈಗ ನೀನು ಇಲ್ಲಿ ಕೆಲಸ ಮಾಡಕ್ಕೆ ಬಂದಿದ್ದಿ, ಸುಮ್ಮನೆ ನಂಗೆ ಪದೇ ಪದೇ ಅನ್ನಕ್ಕೆ ಹೋಗಬೇಡ. ಒಂದೇ ಸರಿ ಅಂದಿದ್ದಿ ಅಂತೇಳಿ ನಾನು ಅನಿಸ್ಕೊಂಡೇನೆ, ಪದೇ ಪದೇ ಅನ್ಸ್ಕೊಳಕ ನನಗೆ ತಲೆ ಕಟ್ಟಿಲ್ಲ, ಸರಿನಾ? ಇಲ್ಲಿಂದ ಮೊದಲು ಹೋಗು, ಸುಮ್ಮನೆ ನನ್ನ ಕಡೆಯಿಂದ ಬಾಯಿ ಮಾಡಿಸ್ಕೊಳಕ್ಕೆ ಹೋಗಬೇಡ. ನಾನು ಬಾಯಿ ಮಾಡಿದ್ರೆ ದೊಡ್ಡದಾಗಿ ಆಗತ್ತ. ಸುಮ್ಮನೆ ಕೆಲಸ ಮಾಡಕ್ಕೆ ಬಂದಿದ್ದಿ, ದುಡಿದು ತಿನ್ನಾಕತ್ತಿದ್ದಿ, ತಿನ್ನು. ಮೂರು ಹೊತ್ತು ತಿಂತಾನಂತೆ ಬಂದಿದ್ದಿ ನಮ್ಮ ಮನ್ಯಾಗ, ತಿಂದು ಸುಮ್ಮನೆ ಇದ್ಬಿಡು ತೆಪ್ಪಗ. ಅದನ್ನ ಬಿಟ್ಟು ಜಾಸ್ತಿ ಮಾತಾಡಿದ್ರೆ ನಾನು ನೋಡೋ ಅಟ್ಟೆ ನೋಡಿ ಸುಮ್ಮನೆ ಇರಂಗೆ ಇಲ್ಲ ನಾನು. ನೆನಪಿಟ್ಕೊ ನೀನು, ನಾನು ಏನಂತ ನಿನಗೆ ಮೊದಲೇ ಗೊತ್ತೈತಿ. ಸುಮ್ಮನೆ ನನಗೆ ತಲೆ ಕೆಡ್ಸಕ್ಕೆ ಹೋಗಬೇಡ. ಎಷ್ಟು ತಲೆ ಕೆಡಿಸ್ತಿದ್ದಿ ನನಗೆ? ನೀನು ಅಂತಿದ್ದೆಲ್ಲ ಅನ್ಸ್ಕೊಂಡ ಸುಮ್ಮನೆ ಕುಂದ್ರಾಕ ನಾನು ನಿನ್ನ ಗಂಡ ಅನ್ಕೊಂಡ್ಬಿಟ್ಟಿದ್ದೇನು? ಅಲ್ಲಿ ಯಾರಿಗಾರ ನೀ ಮಾತಿಲ್ಲ ನನ್ನ ಮುಂದೆಲ್ಲ ನಡೆಯಂಗಿಲ್ಲ ನೋಡಿ, ಇವಾಗಲೇ ಹೇಳಕತ್ತೇನೆ ನಾನು. ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸುಮ್ಮನೆ ಆದ್ರೆ ಹಾಗೆ ಅಂದೇ ಅಂತಿದ್ದಿ, ಹಾಗೆ ಅಂದೇ ಅಂತಿದ್ದಿ. ಹೊರಗಡೆನೂ ಅಷ್ಟೆಲ್ಲ ಮಾತಾಡಿದ್ರು ನಾನು ಹೋಗ್ಲಿ ಬಿಡು ಅಂತ ಸುಮ್ಮನೆ ಆದ್ನಿ, ಯಾಕಂದ್ರೆ ನಂದು ತಪ್ಪಿತ್ತು, ಅದಕ್ಕಾಗಿ ಸುಮ್ಮನೆ ಆದ್ನಿ. ಈಗೂ ನೀನು ಹಂಗೆ ಅನ್ನಕತ್ರ ನಾನು ಅನ್ಸ್ಕೊಂಡ್ರೆ ಸುಮ್ಮನೆ ಇರಂಗಿಲ್ಲ. ಹಾಂ, ತಪ್ಪು ಮಾಡಿದ್ದೀನಿ, ಅದಕ್ಕೆ ತಕ್ಕ ಶಾಸ್ತಿ ನನಗೆ ಆಗ್ಬಿಟ್ಟತಿ. ಹಾಂ, ಅದಕ್ಕೆ ಎಷ್ಟು ನಾನು ಕಷ್ಟಪಟ್ಟ ಅಂತ ನನಗೆ ಗೊತ್ತು, ನನ್ನ ಗಂಡ ನನ್ನ ಎಷ್ಟು ದ್ವೇಷ ಮಾಡಿ ಅಂತ ನನಗೆ ಗೊತ್ತು, ನಿನಗೇನು ಗೊತ್ತೈತಿ? ಅದಕ್ಕಾಗಿ ನಾನು ಅವಂಗ ಅವಾಗ ಬಿಟ್ಟಿದ್ದೀನಿ, ಆದ್ರೆ ಅವನು ನನ್ನ ಬಿಡಾತಿಲ್ಲ. ನಾನೇನು ಮಾಡಲಿ? ನಿನ್ನ ಗಂಡನ ನೀನು ಮೊದಲ ನೆಟ್ಟಗೆ ಇಟ್ಕೋ, ಅದನ್ನ ಬಿಟ್ಟು ಇನ್ನೊಬ್ಬರಿಂದ ಹೋಗೋಂಗೆ ಬಿಟ್ಟು ಈಗ ಗಂಡನ ಜೊತೆ ನನ್ನ ಗಂಡನ ಇಟ್ಕೊಂಡಿದ್ದಿ, ನನ್ನ ಗಂಡನ ಇಟ್ಕೊಂಡಿದ್ದಿ ಅಂತಂದ್ರೆ ನೀ ಗಂಡ ನನ್ನ ಜೊತೆ ಅದಾನ? ಹಾಂ, ಎಲ್ಲಿದ್ದಾನ, ಯಾವ ಊರಾಗ ಬಿದ್ದಿದ್ದಾನೋ, ಯಾವ ಹಿಂದೆ ಬಿದ್ದಿದ್ದಾನೋ ಅದನ್ನ ಅಲ್ಲಿ ನೋಡಿದ್ಬಿಟ್ಟು ಇಲ್ಲಿ ಬಂದು ನನಗೆ ನೀನು ವಾರ್ನಿಂಗ್ ಮಾಡ್ತಿದ್ದಿ. ಅಲ್ಲೇ ಇಟ್ಕೋ ಅದನ್ನ ವಾರ್ನಿಂಗ್ ಎಲ್ಲ, ನನ್ನ ಮುಂದೆ ನಡೆಯಂಗಿಲ್ಲ ನೋಡು ಗೀತಾ. ನನ್ನ ತಲೆ ಕೆಟ್ಟರೆ ಏನು ಮಾಡ್ತೀಯ ಅಂತ ನನಗೆ ಗೊತ್ತಿಲ್ಲ. ನನಗೆ ಇವಾಗಾದರೂ ನಿನ್ನ ಗಂಡ ಚುಚ್ಚಿದ್ರೆ ಚಾಕು ಚುಚ್ಚಿದಾನೋ ಅದು ನೋವು ಆಗೈತಿ, ಅದರಿಂದ ನನಗೆ ಎಷ್ಟೆಲ್ಲ ಕಷ್ಟ ಆಗೈತಿ. ಅಂಥದ್ರಾಗ ಮತ್ತೆ ಇವಾಗ ಬಂದ ನನಗೆ ನೀನು ತ್ರಾಸ ಕೊಡಕತ್ತಿದಿ, ತಡ್ಕೊಳಕ್ಕೆ ಆಗೋದಿಲ್ಲ ನನಗೆ, ತಡ್ಕೊಳಕ್ಕೆ ಆಗಂಗಿಲ್ಲ ನನಗೆ. ಹಾಂ, ಇಷ್ಟರ ಮಾತಾಡ್ತಿದ್ದಿ. ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲ ಅಂದ್ರೆ ಮೂರು ಮತ್ತೊಂದು ಅಂದ್ರಂತ. ಹಾಂ, ನನ್ನ ಗಂಡ ನಿನ್ನ ಬಿಟ್ಟು ಮತ್ತೆ ಯಾವಕ್ಕಿಂದ ಹೊಕ್ಕನು? ಏ ನಾನ ಬೇಡ ಅಂದ ಮ್ಯಾಲ ನಿನ್ನ ನೀನ ಬೇಕಂತ ಸಾಯ್ತಾನ ಅವನ. ಹೋಗಿ ಅವನ ಜೊತೆ ಎಲ್ಲ ಚಕ್ಕಂದಾಡೋಗ, ಅದನ್ನ ಬಿಟ್ಟು ಇಲ್ಲಿ ಯಾಕೆ ಹಿಂಗೆ ನಾಟಕ ಆಡ್ಕೊಂತ ಕುಂತಿದ್ದಿ? ಹಾಂ ಗೀತಾ ನೋಡಿ, ಇವಾಗ ಸುಮ್ಮನೆ ಅಂದ್ರೆ ತಲೆ ಕೆಡಿಸ್ಬೇಡ. ನಾನು ಜೋರು ಮಾತಾಡಬಾರ್ದು ಅಂತ ನನಗೆ ಡಾಕ್ಟರ್ ಹೇಳಿದಾರೆ, ಅದಕ್ಕಾಗಿ ಸುಮ್ಮನೆ ಅದನು. ಸುಮ್ಮನೆ ಅದನ್ನಂತೇಳಿ ಜಾಸ್ತಿ ಮಾತಾಡಕ್ಕೆ ಹೋಗಬೇಡ ನೀನು. ನನ್ನ ಮೇಲೆ ಕೈ ಎತ್ತಕ್ಕೆ ನೋಡ್ತಿದ್ದಿ ನೀನು, ಮಾಡೋದೆಲ್ಲ ಮಾಡಿ ನನ್ನ ಗಂಡನ ಇಟ್ಕೊಂಡು ಈಗ ನನ್ನ ಮೇಲೆ ಕೈ ಎತ್ತಕ್ಕೆ ನೋಡ್ತಿದ್ದಿ. ನೀನು ಆಡಿಂದ ಚಕ್ಕಂದ ಒಂದು ಎರಡು ನನ್ನ ಗಂಡನ ಜೊತೆ ನನ್ನ ಮನೆಗೆ ಬಂದು ನನ್ನ ಮುಂದೆ ನೀವು ಚಲ್ಲಾಟ ಆಡಿದ್ದನ್ನ ನನ್ನ ಕಣ್ಣಾರೆ ನೋಡಿ ನನ್ನ ಕಣ್ಣುಗಳು ಹಾಳಾಗಿ ಹೋಗಿಲ್ಲ ಅಂತ ಅನ್ಕೋತೇನೆ. ಈಗ ಏನೂ ಆಗೇ ಇಲ್ಲ, ಏನೂ ಮಾಡೇ ಇಲ್ಲ ಅನ್ನೋರಂಗ ಎಷ್ಟು ನಾಟಕ ಮಾಡ್ತಿದ್ದಿ ರಾಜಿ. ನಿನ್ನಂಥ ನಾಟಕಗಾರ್ತಿನ ಮಾಟಗಾರ್ತಿನ ನಾನು ಎಲ್ಲೂ ನೋಡೇ ಇಲ್ಲ. ಹಾಂ, ನಾನು ಒಂದು ಹೆಣ್ಣ ಕರೆ, ನಿನ್ನ ಥರ ನಾನು ಮಾಡ್ಬೋದಾಗಿತ್ತು, ನಿನ್ನ ಗಂಡನ ಬುಟ್ಟಿ ಬಿಳಿಸ್ಕೋಬೋದಾಗಿತ್ತು. ಆದ್ರೆ ನನಗೆ ದೇವರು ಅಂತ ಬುದ್ಧಿ ಕೊಟ್ಟಿಲ್ಲಲೇ, ಕೊಟ್ಟಿಲ್ಲ. ಹಾಂ, ಕೈ ಮಾಡಕ ನನಗೂ ಕೈ ಅದಾವ, ಒಂದಲ್ಲ ಎರಡು ಕೈ ಅದಾವ. ವಾಪಸ್ ನಾನು ಹೊಡೆದ್ರೆ ನಿನ್ನ ಮಕ ಮೂತಿ ಕಿತ್ತೋಗ್ತೈತಿ. ಹಾಂ, ರಾಗಿ ಮುದ್ದೆ ತಿಂದು ಬೆಳೆದ ಕೈ ಅದ, ಬಂದ್ಬಿಟ್ಲಿಲ್ಲ ಕೈ ಮಾಡಕ. ಮೊದಲು ಇಳಿಸು ನನ್ನ ಕೈ, ಇಳಿಸಿ ಮಾತಾಡ್ ನೀನು. ಈ ಹಾಳಾದವಳ ಜೊತೆ ಮಾತಾಡೋದಕ್ಕಿಂತ ಹೋಗಿ ಸ್ನಾನ ಮಾಡಿ ಹೋಗಿ ಸ್ವಲ್ಪ ರೆಸ್ಟ್ ಮಾಡೋ ಚಲೋ. ಇದು ಬರೀ ಒದೈದ ಒದರ್ತೈತಿ, ಇದ್ರ ಮಾತು ಕೇಳಿ ನನ್ನ ತಲೆ ಎಲ್ಲ ಕೆಟ್ಟೋಗ್ತೈತಿ, ತಲೆ ಎಲ್ಲ ನೋವು ಬರಾಕತ್ತೈತಿ. ಏನಾರ ಮಾಡ್ಕೊಂಡು ಹಾಳಾಗಿ ಹೋಗಿ ಸಾಯ್ಲಿ ಆ ಕಡೆ. ಹೋಗ್ಲಿ ಹೋಗು, ಕುದಿ ಕುದಿ ನೀರಿಟ್ಟನ ಮೈ ಮೇಲೆ ಸುರಿಕೊಳ್ಳೋಣ, ಜಿಗಿದಾಡಿರ್ಬೇಕ. ಹಾಂ, ಮಾಡ್ತಾನೆ ನನಗೆ.
ಯಾಕೋ ಜಳಕ ಮಾಡೋ ಮನಸ್ಸ ಇಲ್ಲ. ಹಾಳ ಹೋಗ ಬಿಡತ್ತ ಕಡೆ. ಎಲ್ಲಿ ಜಳಕ ಗಿಳಕ ಏನು ಬೇಡ ಅಂತ ಅನ್ಸಾತಿ. ಜಳಕ ಬೇಡ, ಏನು ಬೇಡ, ಹಂಗ ಹೋಗಿ ಸುಮ್ಮನೆ ಮಕ್ಕೋತಾನೆ. ಇದ್ರ ಮಾತು ಕೇಳಿ ತಲೆ ಕೆಟ್ಟಂಗಾತು. ತಲೆ ಒಂದು ನುಸಾಕತ್ ಬಿಡ್ತು. ಹೋಗಿ ಜಂಡು ಬಾಮ್ ಹಚ್ಕೊಂಡು ಒಂದು ತಾಸ ನಿದ್ದೆ ಮಾಡಿ ಆಮೇಲೆ ಬೇಕಿದ್ರೆ ಮಾಡ್ತಾನೆ. ಅಯ್ಯೋ, ಹಾಳಾದವಳು ಹಂಗೆ ಹೊಂಟಿಲ್ಲ ಜಳಕ ಮಾಡ್ದೆ. ಊರು ಬಿಡಾಡಿ ತೊಗೊಂಬಂದ ಕಾಸ ಈಕಿಗೆ ನನ್ನ ಮೇಲೆ ಅನುಮಾನ ಬಂದಿರ್ಬೇಕು. ನಾನು ಬಿಸಿನೀರು ಇಟ್ಟರಂತ ಕಾಸ ಅನುಮಾನ ಬಂದತಿಕಿ, ಅದಕ್ಕೆ ಹಂಗೆ ಹೋಗ್ಯಾಳ ಏನೋ. ಮೂಳ ತಂದ ಕಾಸ ಮೊದಲು ನಾನು ಇಲ್ಲಿ ಇರಬಾರ್ದು. ಹೋದ್ರ ಕಡೆ ಅದ್ರ ಮಕ್ಕ ನೋಡಿದ್ರೆ ಮೈಯೆಲ್ಲ ಉರಿತೈತಿ. ಹೆಂಗೆ ಜಗಳ ತೆಗಿಲಿಕ್ಕೆ ಜೊತೆ ಕೆದಕಿ ಕೆದಕಿ ಅಂತ ಅನಿಸ್ತತಿ. ಈಗ ಯಾಕೋ ನನಗೆ ಬಿಸಿನೀರು ಇಟ್ಟಂಗ ಕಾಣಕತ್ತತಿ. ಇನ್ನ ಹುಗ್ಗಿ ಆಡಕತ್ತಾವು. ಸುಮ್ಮ ಬೆರ್ಕಿ ಮಾಡ್ಯಾನಂತ ನನಗೆ ಸುಳ್ಳು ಹೇಳ್ಬೇಕೀಕಿ. ನನ್ನ ಮ್ಯಾಗಿನ ಸಿಟ್ಟಿಗೆ ಸುರ್ಕೊಂಡು ಸಾಯಿಲ್ ಅಂತೇಳಿ ಸಂಗ ಸುಡ್ ಸುಡ್ ನೀರ ಇಟ್ಟಾಳ ಅಂತ ಅನಸತಿ. ಇವನ್ನ ನಾನು ಮಾಡಬಾರ್ದು, ಬರ್ಕಿ ಮಾಡ್ಕೊಂಡನ ಮಾಡ್ಬೇಕು. ತಣ್ಣೀರು ಎಲ್ಲಿದಾವೋ ಏನೋ, ಬಕೆಟ್ ಹಾಕೊಂಡ ಮಾಡ್ತಾನೆ. ಹೋಯ್ತದ ಮುಳ, ಇಲ್ಲಾಂದ್ರೆ ಇಲ್ಲೇ ನಿಂತಿತ್ತು ನೋಡ್ಕೊಂತ. ಯಾಕೆ ನನ್ನ ಕಂಡ್ರಿ ಹಿಂಗೆ ಆಡಕತ್ತಾಳಿಕಿ? ಈಕಿಗೆ ನಾನು ಅಂತದ್ ಮಾಡೀನಿ? ಈಕಿ ಗಂಡನ ಹಿಂದೆ ಬಂದ್ರೆ ನಾನೇನು ಮಾಡ್ಬೇಕು? ತಾನು ತನ್ನ ಹದ್ಬಸ್ನಾಗ ಇಟ್ಕೋಬೇಕು ತನ್ನ ಗಂಡನ. ಅದನ್ನ ಬಿಟ್ಟು ಮಂದಿ ಮನೆಗೆ ಯಾಕೆ ಕಳಿಸ್ಬೇಕು? ಈಗ ಇಲ್ಲಿ ಬಂದ ಹೇಳಾಕ್ ಬಂದಾಳ. ಈಗ ಮೊದಲ ತನ್ನ ಗಂಡ ಬುದ್ಧಿ ಹೇಳೋದು ಗೊತ್ತಿಲ್ಲ, ನನಗೆ ಹೇಳಾಕ್ ಬಂದಾಳ ಈಗ. ಮೂಳ ಊರು ಮೂಳ.